ಬಾರಿ ಕೃಷ್ಣ ಅಂತ ಸ್ಮರಣೆ ಮಾಡ್ತಾರೆ. ಕೃಷ್ಣ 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 ಅಂತ ಹಾಡೋದಲ್ಲ, ಏನು ಮೂರು ಬಾರಿ ಸಂತುಷ್ಟನಾಗಿ ಅಂತ ದಾಸರು ಹೇಳಿದ್ದಾರೆ. ಮೂರು ಬಾರಿ ಕೃಷ್ಣ ಅಂತ ಸ್ಮರಣೆ ಮಾಡಿದರೆ ದೇವರು ಎಲ್ಲ ಕಷ್ಟಗಳ ಪರಿಹಾರ ಮಾಡ್ತಾನೆ ಅಂತ. ಸಕೃದುಚ್ಚರಿತಂ ಯೈಸ್ತು ಅಂತಾರೆ. ಒಂದು ಬಾರಿ ಕೃಷ್ಣ ಅಂತ ಉಚ್ಚಾರಣೆ ಮಾಡಿದರೂ ಸಾಕು, ಇನ್ನು ಮೂರು ಬಾರಿ, ಆರು ಬಾರಿ, ಎಂಟು, ಹತ್ತು, ನೂರು, ಸಾವಿರ, ಅದರಿಂದ ಮಹಾಫಲ ಸಿಗತ್ತೆ ಅಂತ ಹೇಳೋದೇ ಬೇಕಾಗಿಲ್ಲ. ಭಕ್ತಿಪೂರ್ವಕವಾಗಿ ಒಂದು ಬಾರಿ ಕೃಷ್ಣ ಅಂತ ಹೇಳಿದರೆ ಸಾಕು, ಗರ್ಭಾಗಾರ ಗೃಹಂ ಮಾತುಹು, ತಾಯಿಯ ಗರ್ಭದಲ್ಲಿ ಮತ್ತೆ ಅವನಿಗೆ ಪ್ರವೇಶ ಇಲ್ಲ, ಪುನರ್ಜನ್ಮ ಇಲ್ಲ, ನರಕವೂ ಇಲ್ಲ. ಯಮಲೋಕಂಚ ದುಸ್ಸಹಂ, ನರಕ ದರ್ಶನ ಇಲ್ಲ, ಪುನರ್ಜನ್ಮ ಇಲ್ಲ. ಆ ರೀತಿ ಪರಮಾತ್ಮ ಉದ್ಧಾರವನ್ನು ಮಾಡುತ್ತಾನೆ. ಇಲ್ಲಿಯೂ ಮತ್ತೆ ಅಷ್ಟೇ ಅರ್ಥ. ಆ ಕೃಷ್ಣ ಎಂಬ ಶಬ್ದದ ಅರ್ಥವನ್ನು ಚೆನ್ನಾಗಿ ತಿಳಿದುಕೊಂಡು ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಬೇಕು ಅಂತ ಅರ್ಥ. ಸಕೃತ ಅನ್ನೋದಕ್ಕೂ ಅನೇಕ ಅರ್ಥಗಳನ್ನು ಹಿಂದೆ ತಿಳಿದಿದ್ದೀರಿ. ಸಕೃತ ಅಂದರೆ ಇಡೀ ಜೀವನದೊಳಗೆ ಒಂದು ಸಲ, ದಿನಕ್ಕೊಂದು ಸಲ, ಒಂದೊಂದು ಕಾರ್ಯ ಮಾಡುವಾಗ ಒಂದು ಸಲ, ಆಕಳಿಸುವಾಗ, ಬಿಕ್ ಬಿಕ್ಕಳಿಸುವಾಗ, ನೋಡುವಾಗ, ಕೂಡುವಾಗ, ಪಶ್ಯನ್, ಶೃಣ್ವನ್, ಸ್ಪೃಶನ್, ಜಿಘ್ರನ್, ಅಶ್ನನ್, ಗಚ್ಚನ್, ನೋಡುವಾಗ, ಕೇಳುವಾಗ, ಮಲಗುವಾಗ, ಶ್ವಾಸ ಬಿಡುವಾಗ, ತೆಗೆದುಕೊಳ್ಳುವಾಗ, ಹೀಗೆ ಒಂದೊಂದು ಕಾರ್ಯ ಮಾಡುವಾಗ ಒಂದೊಂದು ಬಾರಿ. ಅದು ಬಹಳ ದೊಡ್ಡದಾದಂತಹ ಯೋಗ್ಯತೆ. ದಿನಕ್ಕೆ ಅಥವಾ ಝಾವ ಝಾವಕ್ಕೆ ಒಂದು ಸಲ, ದಿನಕ್ಕೊಂದು ಸಲ, ಈ ರೀತಿ ಯಥಾಶಕ್ತಿ. ಸಕೃತ ಅನ್ನುವುದಕ್ಕೆ ಬೇರೆ ಬೇರೆ ರೀತಿಯ ಅರ್ಥಗಳು. ಆ ಆ ಶಕ್ತಿಗೆ ಅನುಗುಣವಾಗಿ ನಾಮಸ್ಮರಣೆಯನ್ನು ಮಾಡಿದಾಗ ಆ ಆ ವ್ಯಕ್ತಿಗಳಿಗೆ ಗರ್ಭವಾಸದ ದುಃಖವನ್ನು ದೇವರು ಪರಿಹಾರ ಮಾಡ್ತಾನೆ. ಕೃಷ್ಣ ಎಂಬ ಶಬ್ದದ ಅರ್ಥವನ್ನು ಶಾಸ್ತ್ರದಲ್ಲಿ ತಿಳಿಸ್ತಾರೆ. ಕೃಷಿರ್ಭೂವಾಚಕ ಶಬ್ದ ಣಶ್ಚ ನಿರ್ವೃತಿವಾಚಕ ಅಂತ. ಣ ಅಂದರೆ ಆನಂದ, ಕೃಷಿ ಎನ್ನುವುದಕ್ಕೆ ಭೂ ಅಂತ ಅರ್ಥ. ಭೂ ಅಂದರೆ ಆಶ್ರಯ, ಆನಂದಕ್ಕೆ ಆಶ್ರಯ, ಅನಂತ ಆನಂದ ಪರಿಪೂರ್ಣ. ಭೂ ಅನ್ನುವುದಕ್ಕೆ ಬಹು ಅಂತೂ ಅರ್ಥ ಇದೆ, ಪೂರ್ಣ ಅಂತೂ ಅರ್ಥ. ಪೂರ್ಣವಾದ ಆನಂದ ಇದ್ದವ ಅಥವಾ ಆನಂದಕ್ಕೆ ಆಶ್ರಯನಾದವ, ಆದ್ದರಿಂದ ಪರಮಾತ್ಮನಿಗೆ ಕೃಷ್ಣ. ಆ ಪರಮಾತ್ಮನನ್ನು ಆನಂದ ಪರಿಪೂರ್ಣ ಅಂತ ಉಪಾಸನೆ ಮಾಡಿದರೆ ನಮಗೂ ಯೋಗ್ಯವಾದ ಆನಂದವನ್ನು ಭಗವಂತ ನೀಡುತ್ತಾನೆ, ನಮ್ಮ ದುಃಖಗಳನ್ನು ಪರಿಹಾರ ಮಾಡ್ತಾನೆ ಎನ್ನುವುದಕ್ಕೋಸ್ಕರ ಪರಮಾತ್ಮನನ್ನು ಆನಂದ ಪರಿಪೂರ್ಣ ಕೃಷ್ಣ ಅಂತ ಉಪಾಸನೆ ಮಾಡಬೇಕು. ಜೊತೆಗೆ ನಮ್ಮ ಮನಸ್ಸು ಆಚೆ ಈಚೆ ಹೋಗುತ್ತಾ ಹೋಗ್ತಾ ಇರ್ತದೆ. ಬೇರೆ ಬೇರೆ ಕಡೆಗೆ ಹೋಗ್ತಾ ಇರುವಂತಹ ಮನಸ್ಸನ್ನು ತನ್ನ ಕಡೆಗೆ ಸೆಳೆದುಕೊಳ್ಳಬೇಕು ಪರಮಾತ್ಮ. ಅದಕ್ಕೆ ಆ ಜವಾಬ್ದಾರಿಯನ್ನು ಅವನಿಗೆ ಒಪ್ಪಿಸೋದು. ಕೃಷ್ಣ ಕರ್ಷತೀತಿ ಕೃಷ್ಣ, ನಮ್ಮ ಮನಸ್ಸನ್ನು ನಿನ್ನ ಕಡೆಗೆ ಸೆಳೆದುಕೋ. ಕೃಷ್ಣ ಕೃಷ್ಣ ಅಂದರೆ ನಮ್ಮ ಮನಸ್ಸನ್ನು ನಿನ್ನ ಕಡೆಗೆ ಸೆಳೆದುಕೋಪ್ಪ, ಸೆಳೆದುಕೋ, ನೀನೇ ನಿನ್ನ ಚಿಂತನೆ ಮಾಡುವಂತೆ ಮಾಡು ಅಂದರೆ ನನ್ನ ಉದ್ಧಾರವಾಗ್ತದೆ ಅಂತ ಕೃಷ್ಣ ಕೃಷ್ಣ ಅಂತ ಪರಮಾತ್ಮನಿಗೆ ಬೇಡಿಕೊಳ್ಳೋದು. ಜೊತೆಗೆ ಭಗವಂತನ ಮಹಿಮೆಯನ್ನು ತಿಳಿಸ್ತದೆ. ಇಡೀ ಜಗತ್ತನ್ನೇ ಕರ್ಷತಿ, ಬ್ರಹ್ಮರುದ್ರಾದಿ ಸಕಲ ದೇವತೆಗಳನ್ನು ಇಡೀ ಜಗತ್ತನ್ನು ಕರ್ಷಣೆ ಮಾಡ್ತಾನೆ ಅಂದರೆ ನೇಮನ ಮಾಡ್ತಾನೆ, ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದಾನೆ. ಯತಃ ಕರ್ಷಸಿ ದೇವೇಶ ನಿಯಮ್ಯ ಸಕಲಂ ಜಗತ್, ಇಡೀ ಜಗತ್ತನ್ನು ಕರ್ಷಸಿ ಅಂದರೆ ಎಳೆದಿಟ್ಟುಕೊಂಡಿದ್ದಾನೆ. ಹೇಗೆ ಕುದುರೆಯನ್ನು ಲಗಾಮದ ವಶವಾಗಿ ಇಟ್ಟುಕೊಂಡಿರ್ತಾರೆ ಸವಾರಿ ಮಾಡುವವರು, ಹಾಗೆ ಎತ್ತುಗಳನ್ನು ಕುದುರೆಗಳನ್ನು ವಶದಲ್ಲಿ ಇಟ್ಟುಕೊಂಡಂತೆ. ಪ್ರೋತ ನಸೀವದ್ವಿಪದೇ ಚತುಷ್ಪದ, ನಾಲ್ಕು ಕಾಲಿನ ಪ್ರಾಣಿಗಳನ್ನು ಎರಡು ಕಾಲಿನ ಮಾನವರು ಮೂಗುದಾಣ ಹಾಕಿ ವಶದಲ್ಲಿಟ್ಟುಕೊಳ್ಳುವಂತೆ ನಮ್ಮೆಲ್ಲರನ್ನ ಭಗವಂತ, ಎರಡು ಕಾಲಿನ ಮಾನವರನ್ನು ಅನಂತ ಕಾಲಿನ ಭಗವಂತ ತನ್ನ ವಶದಲ್ಲಿಟ್ಟುಕೊಂಡಿದ್ದಾನೆ. ಆದ್ದರಿಂದಲೂ ಅವನಿಗೆ ಕೃಷ್ಣ ಅಂತ ಕರೀತಾರೆ. ಅಂತಹ ಸರ್ವನಿಯಾಮಕ, ಆನಂದ ಪರಿಪೂರ್ಣ, ಸಕಲ ಜನರ ಮನಸ್ಸನ್ನು ಆಕರ್ಷಣೆ ಮಾಡುವ ಅಪಾರವಾದ ಗುಣವಂತಿಕೆ, ಸೌಂದರ್ಯ, ಶಕ್ತಿ ಎಲ್ಲವನ್ನೂ ಪಡೆದಂತಹ ಕೃಷ್ಣ ಅನ್ನುವ ಅನುಸಂಧಾನದಿಂದ ಕೃಷ್ಣ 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 ಅಂತ ನಾವು ಹೇಳಿದರೆ ನಮ್ಮ ಪಾಪಗಳನ್ನು ಪರಿಹಾರ ಮಾಡ್ತಾನೆ.